ಅಸೈನ್‌ಮೆಂಟ್ ಬರೆಯುವ ಮತ್ತು ಅಪ್‌ಲೋಡ್ ಮಾಡುವ ವಿಧಾನ. ksou ಅಸೈನ್‌ಮೆಂಟ್‌ಗಳನ್ನು ಹೇಗೆ ಬರೆಯುವುದು ಮತ್ತು ಅವುಗಳ ಮುಖಪುಟವನ್ನು ಹೇಗೆ ರಚಿಸುವುದು ಎಂಬುದನ್ನು ಈ ಕೆಳಗಿನಂತೆ ವಿವರಿಸಲಾಗಿದೆ. ನಾನು ಈಗಾಗಲೇ ಬರೆದ ಅಸೈನ್‌ಮೆಂಟ್ನ ಪಿಡಿಎಫ್ ಅನ್ನು ನಿಮಗೆ ನೇರವಾಗಿ ತೋರಿಸುತ್ತೇನೆ. ಅಸೈನ್‌ಮೆಂಟ್ನ ಮುಖಪುಟ (ಫ್ರಂಟ್ ಪೇಜ್). ಇಲ್ಲಿ ನೀಡಲಾದ ಎಲ್ಲಾ ಮಾಹಿತಿಯು ನಿಖರವಾಗಿರಬೇಕು. ಯಾವುದೇ ತಪ್ಪು ಮಾಹಿತಿಯನ್ನು ನಮೂದಿಸಬಾರದು. ಒಂದು. ಅಕಾಡೆಮಿಕ್ ವರ್ಷ. ನೀವು ಅಕಾಡೆಮಿಕ್ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಎಂದು ಬರೆಯಿರಿ. ನೀವು ಯಾವ ಸೈಕಲ್‌ನಲ್ಲಿ ಜನವರಿ ಅಥವಾ ಜುಲೈ ಪ್ರವೇಶ ಪಡೆದಿದ್ದೀರಿ ಎಂಬುದನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಅದನ್ನು ನಮೂದಿಸಿ. ಉದಾಹರಣೆಗೆ, ಜನವರಿ ಸೈಕಲ್. ಎರಡು. ಸ್ಟೇಜ್. ನೀವು ಮೊದಲ ಪ್ರಶ್ನೆಗೆ ಉತ್ತರಿಸುತ್ತಿದ್ದರೆ ಬಾಕ್ಸ್‌ನಲ್ಲಿ ಸ್ಟೇಜ್ ಒಂದು ಎಂದು ಬರೆಯಿರಿ. ಎರಡನೇ ಪ್ರಶ್ನೆಗೆ ಉತ್ತರಿಸುತ್ತಿದ್ದರೆ ಸ್ಟೇಜ್ ಎರಡು ಎಂದು ಬರೆಯಿರಿ. ಮೂರು. ಹೆಸರು. ನಿಮ್ಮ ಪೂರ್ಣ ಹೆಸರನ್ನು ಇಲ್ಲಿ ಬರೆಯಿರಿ. ನಾಲ್ಕು. ರೋಲ್ ನಂಬರ್. ನಿಮ್ಮ ರೋಲ್ ನಂಬರನ್ನು ನಮೂದಿಸಿ. ಐದು. ಡಿಗ್ರಿ ಪದವಿ. ನೀವು ಯಾವ ಕೋರ್ಸ್ ಮಾಡುತ್ತಿದ್ದೀರಿ ಎಂಬುದನ್ನು ಇಲ್ಲಿ ಬರೆಯಿರಿ. ಉದಾಹರಣೆಗೆ, B A B Com, M A Kannada, M A ಅರ್ಥಶಾಸ್ತ್ರ. ನಾನು ಎಂಎ ಅರ್ಥಶಾಸ್ತ್ರ ಮಾಡುತ್ತಿರುವುದರಿಂದ ಇಲ್ಲಿ ಎಂಎ ಅರ್ಥಶಾಸ್ತ್ರ ಎಂದು ಬರೆದಿದ್ದೇನೆ. ಆರು. ಅಕಾಡೆಮಿಕ್ ವರ್ಷ. ಮೇಲೆ ಬರೆದಂತೆಯೇ ಇಲ್ಲಿಯೂ ಅಕಾಡೆಮಿಕ್ ವರ್ಷವನ್ನು ನಮೂದಿಸಿ. ಉದಾಹರಣೆಗೆ, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು. ಏಳು. ಕೋರ್ಸ್ ವಿಷಯ. ಎಂಎ ಅರ್ಥಶಾಸ್ತ್ರದಲ್ಲಿ ನೀವು ಆಯ್ಕೆ ಮಾಡಿಕೊಂಡಿರುವ ಆರು ವಿಷಯಗಳಲ್ಲಿ ನೀವು ಯಾವ ವಿಷಯದ ಅಸೈನ್‌ಮೆಂಟ್ ಬರೆಯುತ್ತಿದ್ದೀರೋ ಆ ವಿಷಯದ ಹೆಸರನ್ನು ಇಲ್ಲಿ ಬರೆಯಬೇಕು. ನಾನು ಭಾರತೀಯ ಆರ್ಥಿಕತೆ, ಇಂಡಿಯನ್ ಇಕಾನಮಿ ವಿಷಯದ ಅಸೈನ್‌ಮೆಂಟ್ ಬರೆಯುತ್ತಿರುವುದರಿಂದ ಅದರ ಹೆಸರನ್ನು ನಮೂದಿಸಿದ್ದೇನೆ. ಎಂಟು. ಅಸೈನ್‌ಮೆಂಟ್ ಟಾಪಿಕ್. ನೀವು ಡೌನ್ಲೋಡ್ ಮಾಡಿಕೊಂಡಿರುವ ಅಸೈನ್‌ಮೆಂಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆಗೆ ಉತ್ತರಿಸುತ್ತಿದ್ದೀರೋ ಆ ಪ್ರಶ್ನೆಯನ್ನು ಇಲ್ಲಿ ಬರೆಯಿರಿ. ಒಂಬತ್ತು. ಮಾಧ್ಯಮ. ನಿಮ್ಮ ಅಧ್ಯಯನ ಮಾಧ್ಯಮವನ್ನು ಇಲ್ಲಿ ತಿಳಿಸಿ. ಕನ್ನಡ ಮಾಧ್ಯಮ ಅಥವಾ ಇಂಗ್ಲಿಷ್ ಮಾಧ್ಯಮ. ಹತ್ತು. ರಿಜಿಸ್ಟರ್ ನಂಬರ್. ನಿಮ್ಮ ರಿಜಿಸ್ಟರ್ ನಂಬರನ್ನು ಬರೆಯಿರಿ. ಅಸೈನ್‌ಮೆಂಟ್ ಬರೆಯುವ ವಿಧಾನ. ಅಸೈನ್‌ಮೆಂಟ್‌ಗಳನ್ನು ಬಿಳಿ ಜೆರಾಕ್ಸ್ ಹಾಳೆಗಳಲ್ಲಿ ಬರೆಯಬೇಕು. ಪ್ರತಿ ಪ್ರಶ್ನೆಗೆ ಕನಿಷ್ಠ ಎಂಟರಿಂದ ಒಂಬತ್ತು ಪುಟಗಳಷ್ಟು ಬರೆಯಬೇಕು. ಅಂದರೆ ಎರಡು ಪ್ರಶ್ನೆಗಳಿಗೆ ಕನಿಷ್ಠ ಹದಿನಾರರಿಂದ ಹದಿನೇಳು ಪುಟಗಳು ಇರಬೇಕು. ನಿಮ್ಮ ಅಕ್ಷರಗಳು ಸ್ಪಷ್ಟವಾಗಿ ಮತ್ತು ಅಂದವಾಗಿರಬೇಕು. ksou ಅಕ್ಷರಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತದೆ. ನೀವು ಬರೆದ ಪ್ರತಿ ಪುಟದ ಕೆಳಭಾಗದಲ್ಲಿ ನಿಮ್ಮ ರೋಲ್ ನಂಬರ್ ಮತ್ತು ಸಹಿ ಅಥವಾ ಹೆಸರನ್ನು ಕಡ್ಡಾಯವಾಗಿ ಬರೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಕಾಲೇಜಿನಿಂದ ಬಂದಿರುವ ಸೂಚನೆಗಳನ್ನು ಗಮನಿಸಿ. ಮೊದಲ ಪ್ರಶ್ನೆಯ ಉತ್ತರ ಮುಗಿದ ನಂತರ ಎರಡನೇ ಪ್ರಶ್ನೆಯನ್ನು ಬರೆಯುವ ಮೊದಲು ಮತ್ತೊಂದು ಮುಖಪುಟವನ್ನು ಲಗತ್ತಿಸಬೇಕು. ಈ ಎರಡನೇ ಮುಖಪುಟದಲ್ಲಿ ಮೊದಲನೆಯದರಲ್ಲಿರುವ ಎಲ್ಲಾ ಮಾಹಿತಿಯೂ ಒಂದೇ ಆಗಿರುತ್ತದೆ. ಕೆಲವು ಬದಲಾವಣೆಗಳೆಂದರೆ, ಸ್ಟೇಜ್ ಬಾಕ್ಸ್‌ನಲ್ಲಿ ಸ್ಟೇಜ್ ಎರಡು ಎಂದು ಬರೆಯಬೇಕು. ಅಸೈನ್‌ಮೆಂಟ್ ಟಾಪಿಕ್ನಲ್ಲಿ ನೀವು ಉತ್ತರಿಸುತ್ತಿರುವ ಎರಡನೇ ಪ್ರಶ್ನೆಯನ್ನು ಬರೆಯಬೇಕು. ನಂತರ ಎರಡನೇ ಪ್ರಶ್ನೆಯ ಉತ್ತರವನ್ನು ಅದೇ ರೀತಿ ಬರೆಯಬೇಕು. ಅಸೈನ್‌ಮೆಂಟ್ ಅನ್ನು ಪಿಡಿಎಫ್ ಮಾಡುವ ವಿಧಾನ.
ನೀವು ಬರೆದ ಎಲ್ಲಾ ಪುಟಗಳನ್ನು ಯಾವುದಾದರೂ ಪಿಡಿಎಫ್ ಕ್ರಿಯೇಟರ್ ಅಪ್ಲಿಕೇಶನ್ ಬಳಸಿ ಸರಿಯಾಗಿ ಪಿಡಿಎಫ್ ಫೈಲ್ ಆಗಿ ಪರಿವರ್ತಿಸಿಕೊಳ್ಳಿ. ಪಿಡಿಎಫ್ ಫೈಲ್ನ ಗಾತ್ರವು ಸಾಧ್ಯವಾದಷ್ಟು ಕಡಿಮೆ ಇರುವಂತೆ ನೋಡಿಕೊಳ್ಳಿ. ಅಸೈನ್ಮೆಂಟ್ ಅನ್ನು ಅಪ್ಲೋಡ್ ಮಾಡುವ ವಿಧಾನ. ಒಂದು. ಮೊದಲಿಗೆ ನೀವು ಡೌನ್ಲೋಡ್ ಮಾಡಿಕೊಂಡಿರುವ ಅಸೈನ್ಮೆಂಟ್ ಪ್ರಶ್ನೆ ಪತ್ರಿಕೆಯನ್ನು ತೆರೆಯಿರಿ. ನೀವು ಯಾವ ವಿಷಯದ ಅಸೈನ್ಮೆಂಟ್ ಅನ್ನು ಅಪ್ಲೋಡ್ ಮಾಡಲು ಬಯಸುತ್ತೀರೋ ಆ ವಿಷಯದ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಪೆಂಡಿಂಗ್ ಎಂದು ತೋರಿಸುತ್ತದೆ. ಎರಡು. ನಂತರ ಮತ್ತೊಮ್ಮೆ ಅದೇ ವಿಷಯದ ಮೇಲೆ ಕ್ಲಿಕ್ ಮಾಡಿ. ವಿಷಯದ ಹೆಸರನ್ನು ಕಾಪಿ ಮಾಡಿಕೊಳ್ಳಿ. ಮೂರು. ಎಂಟ್ರಿ ಸಬ್ಜೆಕ್ಟ್ ಎಂಬ ಕಾಪಿ ಮಾಡಿಕೊಂಡ ವಿಷಯದ ಹೆಸರನ್ನು ಪೇಸ್ಟ್ ಮಾಡಿ ಅಥವಾ ನೇರವಾಗಿ ಟೈಪ್ ಮಾಡಿ. ನಾಲ್ಕು. ಡಿಸ್ಕ್ರಿಪ್ಷನ್ ಜಾಗದಲ್ಲಿ ಅಸೈನ್ಮೆಂಟ್ ಕುರಿತು ಏನಾದರೂ ಬರೆಯಬಹುದು. ನಿಮಗೆ ಏನೂ ಗೊತ್ತಿಲ್ಲದಿದ್ದರೆ ಅದೇ ವಿಷಯದ ಹೆಸರನ್ನು ಬರೆಯಿರಿ. ಐದು. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫೋನ್ ಅಥವಾ ಕಂಪ್ಯೂಟರ್ನಲ್ಲಿ ನೀವು ಪಿಡಿಎಫ್ ಮಾಡಿಕೊಂಡಿರುವ ಫೈಲ್ ಅನ್ನು ಆಯ್ಕೆ ಮಾಡಿಕೊಳ್ಳಿ. ಒಂದು ಬಾರಿ ಕ್ಲಿಕ್ ಮಾಡಿದ ನಂತರ ಫೈಲ್ ಲಗತ್ತಾಗುತ್ತದೆ. ಆರು. ಕೆಳಗಿರುವ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ assignment upload ಆಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಏಳು. ಅಪ್ಲೋಡ್ ಯಶಸ್ವಿಯಾದರೆ ಸಬ್ಮಿಟೆಡ್ ಸಕ್ಸಸ್ಫುಲ್ಲಿ ಎಂದು ಹಸಿರು ಬಣ್ಣದ ರೈಟ್ ಮಾರ್ಕ್ನೊಂದಿಗೆ ತೋರಿಸುತ್ತದೆ. ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿ. ಎಂಟು. ಮೊದಲು ಪೆಂಡಿಂಗ್ ಎಂದು ತೋರಿಸುತ್ತಿದ್ದ ಸ್ಥಳದಲ್ಲಿ ಈಗ ಸಬ್ಮಿಟೆಡ್ ಎಂದು ತೋರಿಸುತ್ತದೆ. ಒಂಬತ್ತು. ಇದೇ ರೀತಿ ನಿಮ್ಮ ಉಳಿದ ವಿಷಯಗಳ ಅಸೈನ್ಮೆಂಟ್ಗಳನ್ನು ಸಹ ಅಪ್ಲೋಡ್ ಮಾಡಿ. ಹತ್ತು. ನೀವು ಎಷ್ಟು ವಿಷಯಗಳ ಅಸೈನ್ಮೆಂಟ್ಗಳನ್ನು ಅಪ್ಲೋಡ್ ಮಾಡಿದ್ದೀರಿ ಎಂದು ತಿಳಿದುಕೊಳ್ಳಲು ಟ್ರ್ಯಾಕಿಂಗ್ ಅಸೈನ್ಮೆಂಟ್ ಮೇಲೆ ಕ್ಲಿಕ್ ಮಾಡಬಹುದು. ಅಲ್ಲಿ ನೀವು ಅಪ್ಲೋಡ್ ಮಾಡಿದ ವಿಷಯಗಳು ಮತ್ತು ಅವುಗಳ ಅಪ್ಲೋಡ್ ದಿನಾಂಕವನ್ನು ತೋರಿಸುತ್ತದೆ. ಇದು ಅಸೈನ್ಮೆಂಟ್ ಅಪ್ಲೋಡ್ ಮಾಡುವ ವಿಧಾನ. ಪಿಡಿಎಫ್ ಮಾಡುವಾಗ ಯಾವುದೇ ತಪ್ಪುಗಳಿಲ್ಲದಂತೆ ಎಚ್ಚರಿಕೆಯಿಂದ ಮಾಡಿ. ಇಲ್ಲದಿದ್ದರೆ ನಿಮ್ಮ ಅಸೈನ್ಮೆಂಟ್ ಅನ್ನು ತಿರಸ್ಕರಿಸಬಹುದು.